ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಜನವರಿ ಇಪ್ಪತ್ತ ಆರು ಗಣರಾಜ್ಯೋತ್ಸವ ದಿನದ ಸಂಭ್ರಮ ಸಡಗರದಲ್ಲಿ ಉತ್ಸಾಹ ಹುಮ್ಮಸ್ಸಿನಲ್ಲಿದ್ದಾರೆ ಭಾರತೀಯರೆಲ್ಲರೂ ಕೂಡ. ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದರಂದು ಈ ಭಾರತವು ಸ್ವತಂತ್ರವಾದಾಗ ಹಲವರಲ್ಲಿ ಒಂದು ಪ್ರಶ್ನೆ ಇತ್ತು. ಹಲವು ಧರ್ಮಗಳು, ಹಲವು ಜಾತಿಗಳು, ಹಲವು ಪಂಗಡಗಳು, ಪಕ್ಷಗಳು, ಪಂಥಗಳು ಎಲ್ಲವೂ ಕೂಡ ಒಟ್ಟಾಗಿರುವ ಈ ದೇಶದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕುವುದು ಹೇಗೆ, ಅದಕ್ಕೆ ಯಾವ ರೀತಿಯ ಒಂದು ಸಂವಿಧಾನವನ್ನು ಇಲ್ಲಿ ಮಾಡಬೇಕು ಎಂಬ ಒಂದು ಪ್ರಶ್ನೆ ಇತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಂವಿಧಾನ ತಂಡವನ್ನು ರಚನೆ ಮಾಡಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತ ಆರರಂದು ಒಂದು ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಿಸಲಾಯಿತು. ಜಗತ್ತಿನಲ್ಲಿ ಭಾರತೀಯರಾದ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಅಭಿಮಾನ ಪಡುವ ಒಂದು ಸಂವಿಧಾನವಾಗಿತ್ತದು. ಜಗತ್ತಿನ ಯಾವುದೇ ಒಂದು ರಾಷ್ಟ್ರಕ್ಕೂ ಕೂಡ ತೋರಿಸಲು ಸಾಧ್ಯವಿಲ್ಲದ ಅತ್ಯಂತ ಬಲಿಷ್ಠವಾದ ಒಂದು ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತರಂದು ಚಾಲ್ತಿಗೆ ಬಂತು. ಅದಾಗಿದೆ ಏಳೂವರೆ ದಶಕಗಳ ಕಾಲ ಈ ದೇಶವನ್ನು ಕಾಪಾಡಿರುವುದು. ಹಲವು ಧರ್ಮಗಳು, ಜಾತಿಗಳು, ಪಂಗಡಗಳು, ಪಕ್ಷಗಳು, ಪಂಥಗಳು ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವ ಬಲಿಷ್ಠವಾದ ಒಂದು ಸಂವಿಧಾನ. ಜಗತ್ತಿನ ಎಲ್ಲ ನಾಯಕರು ಕೂಡ ಹೆಮ್ಮೆ ಪಟ್ಟಂತಹ ಒಂದು ಸಂವಿಧಾನ. ನೆಲ್ಸನ್ ಮಂಡೇಲಾ ಆಫ್ರಿಕಾದ ಸ್ವತಂತ್ರ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದವರು ಭಾರತಕ್ಕೆ ಬಂದಾಗ ಹೇಳಿದರು, ಈ ದೇಶದಿಂದ ಏನಾದರೂ ನಾನು ಕೊಂಡೊಯ್ಯಲು ಇಚ್ಛಿಸುವುದಾದರೆ ಅದು ಈ ದೇಶದ ಸಂವಿಧಾನವನ್ನಾಗಿದೆ. ಅಂತಹ ಒಂದು ಸಂವಿಧಾನವನ್ನು ಪಡೆದ ನಾವು ಸೌಭಾಗ್ಯಶಾಲಿಗಳು. ಆದರೆ ಅದನ್ನು ಒಡೆಯುವ, ಅದನ್ನು ಇಲ್ಲದ ಮಾಡುವ ಅಥವಾ ಸಂವಿಧಾನವನ್ನೇ ಬದಲಾಯಿಸುತ್ತೇವೆ ಎಂಬ ರೀತಿಯಲ್ಲಿ ಮಾತನಾಡುವ ಜನರು ಹಲವು ಕಡೆಗಳಲ್ಲಿ ಅಧಿಕಾರವನ್ನು ಪಡೆದಿರುವ ಒಂದು ಕಾಲವಿದು. ಏನೇ ಆದರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾಗಿದೆ. ಸಂವಿಧಾನ ಉಳಿದರೆ ಮಾತ್ರವೇ ಈ ದೇಶವಿರುವುದು. ಈ ದೇಶದ ಭವಿಷ್ಯ ಉಜ್ವಲವಾಗಬೇಕಾದರೆ, ಎಲ್ಲರಿಗೂ ಸಮಬಾಳು ಸಮಾನತೆ ಸಿಗಬೇಕಾದರೆ ಈ ದೇಶದ ಸಂವಿಧಾನ ಉಳಿಯಲೇಬೇಕು. ಅದಕ್ಕಾಗಿ ನಮ್ಮ ಎಸ್ ಎಸ್ ಎಫ್ ಗೋಲ್ಡನ್ ಫಿಫ್ಟಿಯನ್ನು ನಾವು ಆಚರಣೆ ಮಾಡಿದಾಗ ರಾಷ್ಟ್ರದಾದ್ಯಂತ ನಾವು ಘೋಷಣೆ ಮಾಡಿದೆವು, we the people of India. Hindu, Muslim, ಕ್ರೈಸ್ತ, ಜೈನ ಎಲ್ಲರೂ ಕೂಡ ಒಟ್ಟಾಗಿ ಯಾವತ್ತೂ ಕೂಡ ಹೇಳಬೇಕು, we the people of India. ಸಂವಿಧಾನದ ಪ್ರಸ್ತಾವನೆಯ ಮೊದಲ ಗೆರೆಗಳು. ಖಂಡಿತವಾಗಿಯೂ ಎಸ್ ಎಸ್ ಎಫ್ ಯಾವತ್ತೂ ಕೂಡ ಇದನ್ನು ಮತ್ತೆ ಮತ್ತೆ ಹೇಳುತ್ತಲೇ ಇರುತ್ತದೆ.
ಕಾರಣ, ಈ ಸಂವಿಧಾನದ ಪೀಠಿಕೆಯಾಗಿದೆ ಈ ದೇಶದ ಆತ್ಮ. ಈ ದೇಶದ ಆತ್ಮ ಉಳಿದರೆ ಮಾತ್ರವೇ ಈ ದೇಶ ಜೀವಂತವಾಗಿರಲು ಸಾಧ್ಯ. ಆದ್ದರಿಂದಲೇ ಈ ಗಣರಾಜ್ಯೋತ್ಸವದ ದಿನದಂದು ನಾವು ಮತ್ತೊಮ್ಮೆ ಪ್ರತಿಜ್ಞೆ ಮಾಡೋಣ, ಈ ದೇಶದ ಸಂವಿಧಾನವನ್ನು ಯಾವುದೇ ರೀತಿಯ ತ್ಯಾಗ ಮಾಡಿಯಾದರೂ ಕೂಡ, ಯಾವ ತ್ಯಾಗ ಮಾಡಿಯಾದರೂ ಕೂಡ ಈ ದೇಶವನ್ನು, ಈ ದೇಶದ ಸಂವಿಧಾನವನ್ನು ನಾವು ಉಳಿಸುತ್ತೇವೆ, ಈ ದೇಶವನ್ನು ನಾವು ಕಾಪಾಡುತ್ತೇವೆ. ಜೈ ಹಿಂದ್, ಜೈ ಭಾರತ್. ಅಸ್ಸಲಾಮು ಅಲೈಕುಮ್.